ಧೀರ ಸಾಮ್ರಾಟ್ ಸಿನಿಮಾ ನೋಡ್ದೋ, ತುಂಬ ಚೆನ್ನಾಗಿದೆ. 13 ಸಿನಿಮಾಗಳು ರಿಲೀಸ್ ಆಗಿದೆ ಸರ್. ಕನ್ನಡದಲ್ಲಿ 13 ಸಿನಿಮಾಗಳ ಹೆಸರು ನಿಮಗೆ ಗೊತ್ತಾ? ಇನ್ನು ಮಿಕ್ಕಿದ್ದು ನಮಗೆ ಗೊತ್ತಿಲ್ಲ ಸಿನಿಮಾ ಫೀಲ್ಡಲ್ಲಿರೋರು. 13 ಸಿನಿಮಾಗಳ ಮಧ್ಯೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾನ ರಿಲೀಸ್ ಮಾಡಿದ್ರೆ, ಧೀರ ಸಾಮ್ರಾಟ್ ಅಂತ ಒಂದು ಮೂವಿ ರಿಲೀಸ್ ಆಗಿದೆ. ಆ ಒಂದು ಒಳ್ಳೆ ಕಂಟೆಂಟು, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ನೋಡ್ಬೋದು. ಈ ಥರನೂ ಇದೆಯಾ ಗುರು ಸಾವು, ಈ ಥರನೂ ನಡೀತಾ ಇದೆಯಾ? ಆಮೇಲೆ ಈ ಮಾಟ ಮಂತ್ರ ನಂಬ್ತಾರಲ್ಲ ಕೆಲವೊಂದಷ್ಟು ಜನ ಇವಾಗ ಸಮಾಜದಲ್ಲಿ ಪ್ರೆಸೆಂಟು, ಅಂಥವ್ರಿಗೆ ಮುಖದ ಮೇಲೆ ಹೊಡೆದು ಕರ್ಕೊಬಂದು ತೋರಿಸ್ರಿ. ಕೆಲವೊಂದಷ್ಟು ಜನ ಅದರಲ್ಲೇ ಮುಳುಗ್ಬಿಟ್ಟಿರ್ತಾರೆ ಹಳ್ಳಿ ಕಡೆ, ಇವಾಗೆಲ್ಲ ನೋಡಿರ್ತಾರಲ್ಲ ಮಾಟ ಮಂತ್ರ. ಈ ಮಾಟ ಮಂತ್ರ ವರ್ಕ್ ಆಗಂಗಿದ್ದಿದ್ರೆ ದೇವರಾಣೆ ಈ ಪೊಲೀಸ್ ಯಾಕೆ, ಕೋರ್ಟ್ ಯಾಕೆ, ಕಾನೂನು ಯಾಕೆ, ಈ ಕಳ್ಳರನ್ನ ಹಿಡಿಯಕ್ಕೆ ಮಾಟ ಮಂತ್ರನೇ ಬೇಕಾಗಿಲ್ಲ. ಒಂದು ಕೂದಲು ಒಂದು ಬಟ್ಟೆ ತೋರಿಸ್ತಿರಲ್ಲ, ಒಂದು ನಿಂಬೆಹಣ್ಣು ಹೇಳ್ದಂಗೆ ಕೇಳಿಸ್ಬಿಡ್ಬೋದಾಗಿತ್ತು. ದಯವಿಟ್ಟು ಹೊಸ ಕಲಾವಿದ್ರಿಗೆ ಸಪೋರ್ಟ್ ಮಾಡಿ. ನಾವು ನಾವು ಹೇಳ್ಕೊಳ್ಳೋದಲ್ಲ, ಸಿನಿಮಾ ಮಾಡ್ರವ್ರು ಹೊಸ ಕಲಾವಿದ್ರನ್ನ ಬೆಳೆಸಿ ಬೆಳೆಸಿ ಅಂತ. ಬೆಳ್ಸೋದಕ್ಕೆ ಏನು ಮಾಡಬೇಕು ಅದನ್ನ ಮಾಡ್ಬೇಕು ಸರ್. ಮೊದಲನೇದಾಗಿ ನೀವು ಇವರೇ ಪ್ರೊಡ್ಯೂಸರು ಧೀರ ಸಾಮ್ರಾಟ್ಗೆ ತೋರಿಸಿ. ದಯವಿಟ್ಟು ಈ ಮೂವಿ ಮಾಡಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಇವ್ರಿಗೆ ಮಾತ್ರ ಗೊತ್ತಿರುತ್ತೆ ಪ್ರೆಸೆಂಟ್ ಸಿಚುವೇಶನ್. 13 ಸಿನಿಮಾ ರಿಲೀಸ್ ಆಗಿದೆ, 13 ಸಿನಿಮಾದ ಹೆಸರು ನಮಗೆ ಗೊತ್ತಿಲ್ಲ. ನಾವು ಇಷ್ಟೆಲ್ಲ ರಿವ್ಯೂ ಕೊಡ್ತೀವಿ ಬಂದು ಬಂದು. ದಯವಿಟ್ಟು ತಲುಪಿಸೋ ಅಂತ ಕೆಲಸ ಮಾಡಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಅಷ್ಟೇ, ನಿಮ್ಮ ಕೈಲಿ ಬಂದು ಸಿನಿಮಾ ನೋಡೋಕ್ಕಾಗುತ್ತಾ ನೋಡಿ, ಆಗಿಲ್ಲ ಅಂದ್ರೆ ದಯವಿಟ್ಟು ಒಂದು ಶೇರ್ ಮಾಡಿ. ಧೀರಾ ಸಾಮ್ರಾಟ್ ಅಂತ ಒಂದು ಒಳ್ಳೆ ಕಂಟೆಂಟ್ ಇರೋ ಮೂವಿ, ಹೊಸಬ್ರು ಮಾಡಿರ್ತಕ್ಕಂಥ ಸಿನಿಮಾ. ನಾವು ಬರೀ ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾಗ್ರಾಮಲ್ಲಿ ಸ್ಟೇಟಸ್ ಹಾಕ್ತೀವಿ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು, ಹೊಸಬ್ರು ಬೆಳಿಬೇಕು ಅಂತ. ಹಾಕ್ಬಿಟ್ಟ ತಕ್ಷಣ ಬೆಳೆಯಲ್ಲ ಸ್ವಾಮಿ. ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ, ವೀಕೆಂಡಲ್ಲಿ 1000 2000 ಮಜಾ ಮಾಡ್ತೀರಾ, 100 ರೂಪಾಯಿ ಕೊಟ್ಟು ಬಂದು ಇಂಥ ಸಿನಿಮಾಗಳನ್ನ ನೋಡಿ. ಪಾಪ ನಿಮ್ಗೋಸ್ಕರ ಮಾಡಿರೋದು ಪ್ರೊಡ್ಯೂಸರ್ ಸರ್. ಇದರಲ್ಲಿ ಏನೋ ಒಂದು 10 ಲಕ್ಷ 20 ಲಕ್ಷ ಬಂದ್ರೆ ಅವ್ರ ಮನೆ ಕಟ್ಸ್ಕೊಳ್ಳಲ್ಲ ಗುರು, ಚಿನ್ನ ಮಾಡಿಸ್ಕೊಳ್ಳಲ್ಲ, ಇನ್ನೊಂದು ಮೂವಿನೇ ಮಾಡೋದು ಇವರು. ನಿಮಗೋಸ್ಕರ ಮೂವಿಗಳನ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ರೈತರ ಮಕ್ಕಳು ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಯಾವ್ಯಾವ್ದೋ ರೀಲ್ಸ್ ಬಟ್ಟೆ ಬಿಚ್ಕೊಂಡ್ರದ್ದು ಹುಡುಗಿರ್ದು ಅದೇ ಇದೆಲ್ಲ ರೀಲ್ಸ್ ಶೇರ್ ಮಾಡ್ತೀರಿ ನೀವುಗಳೆಲ್ಲ. ಇಂಥ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ರೀಚ್ ಮಾಡಿಸಿ. ನಗಾಡೋ ವಿಚಾರ ಅಲ್ಲ ಇದು. ಅದೇ ತುಂಡು ಬಂಡ ಬಟ್ಟೆ ಇಟ್ಕೊಂಡ್ರನ್ನ ಶೇರ್ ಮಾಡ್ತಾರೆ ಗೆಳೆಯನಿಗೆ.
ಮಿಲಿಯನ್ಸ್ ಗಟ್ಟಲೆ ಇರ್ತದೆ.
ಇರುತ್ತಪ್ಪ, ಶೇರಿಂಗ್ ಇರುತ್ತೆ. ಬಟ್ ಇಂಥ ಒಳ್ಳೆ ಸಿನಿಮಾಗಳನ್ನ ಶೇರ್ ಮಾಡಿ. ಒಬ್ರು ರೈತರ ಮಗ ಬಂದು ಇಲ್ಲಿ ಗಾಂಧಿನಗರದಲ್ಲಿ ನಿಂತು ಮೂವಿನ ಪ್ರೊಡ್ಯೂಸ್ ಮಾಡಿದ್ದಾರೆ. ಒಬ್ರು ಹೊಸ ಕಲಾವಿದರು ಈ ಮಟ್ಟಕ್ಕೆ ಬಂದು ಒಂದು ಸಿನಿಮಾ ಹೀರೋಯಿನ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಸಪೋರ್ಟ್ ಮಾಡ್ಬೇಕು ನಾವು. ನಿಮ್ನೇನ್ ದುಡ್ಡು ಕೇಳಲಿಲ್ಲ ನಾವು, ಏನು ಕೇಳಲಿಲ್ಲಪ್ಪ. ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಟೈಮ್ ಬಂದಾಗ ಸಿಕ್ಕಿದ್ರೆ ನೋಡಿ ಮೂವಿಗಳನ್ನ. ನೀವು ನೋಡಿದ್ರೆ ತಾನೇ ಮುಂದೆ ಮೂವಿ ಮಾಡಕ್ ಅವಕಾಶ ಅವ್ರಿಗೆ. ದಯವಿಟ್ಟು ಯಾರ್ಯಾರೆಲ್ಲ ರೈತರ ಮಕ್ಕಳು ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ. ಒಬ್ರು ರೈತರ ಮಗ ಇಲ್ಲಿ ನಿಂತು ಪ್ರೊಡ್ಯೂಸ್ ಮಾಡಿದ್ದಾರೆ ಅಂದ್ರೆ ಅದು ಹೆಮ್ಮೆ ಪಡುವಂತ ವಿಚಾರ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ, ಇನ್ನೂ ಧೀರಾ ಸಾಮ್ರಾಟ್ ಯಾರು ನೋಡಿಲ್ಲ, ಧೀರಾ ಸಾಮ್ರಾಟ್ ಅಂತ ರಿಲೀಸ್ ಆಗಿದೆ. ದಯವಿಟ್ಟು ನಿಮ್ ನಿಮ್ ನಿಯರೆಸ್ಟ್ ಥಿಯೇಟರ್ಗಳಲ್ಲಿದೆ, ಮಾಲ್ಗಳಿದೆ, ದಯವಿಟ್ಟು ಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ.
ಹೇಳ್ಬೇಕಂದ್ರೆ ಮೂವಿ ಒಳ್ಳೆ ಕಾಮಿಡಿ ಐತೆ, ಫ್ಯಾಮಿಲಿ ಕೂತ್ಕೊಂಡು ಎಲ್ಲ ಎಂಟರ್ಟೈನ್ಮೆಂಟ್ ತಗೋದು. ಮತ್ತು ಫಿಲಮ್ ಇದಕ್ಕಂತ ಹಿಟ್ಟು ಮಾತು ಆಗಬೇಕು ಅಂತ ಆಸೆ ಪಡ್ತೀವಿ ನಾವು ಎಲ್ಲರೂ. ಫಿಲಮ್ ಅದೇ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾದಿಂದ ನೋಡೋ ಬದಲು ಥಿಯೇಟ್ರಿಗೆ ಬಂದು ಆರಾಮಾಗಿ ನೋಡ್ಬೋದು. ಏನು ಹೋದ್ರೆ 100 ರೂಪಾಯಿ ಎಲ್ಲೆಲ್ಲ ಖರ್ಚು ಮಾಡ್ತೀವಿ ಅಂತ 100 ರೂಪಾಯಿ ಅದೇ ಫಿಲಮ್. ಸಿನಿಮಾ ಬಗ್ಗೆ ಸೂಪರ್ ಐತೆ, ಸಿನಿಮಾ ಮಾತ್ರ ಚೆನ್ನಾಗೈತೆ. ಹೀರೋ ಮತ್ತು ಹೀರೋಯಿನ್ ಚೆನ್ನಾಗಿ ಮಾಡೋರೆ ಆಲ್ಮೋಸ್ಟ್. ಮತ್ತು ಫಿಲಮ್ ಮಾತ್ರ ಮಸ್ತ್ ಐತೆ. ಕೂತ್ಕೊಂಡು ಆರಾಮಾಗಿ ನೋಡ್ಬೋದು ಅಂತ ನಮ್ಮದು ಆಸೆ, ಇನ್ನೇನಿಲ್ಲ ಸರ್, ಅಷ್ಟೇ.
ಎರಡನೇ ಸಲ ಸಿನಿಮಾ ನೋಡಿದೆ, ನಿಜವಾಗ್ಲೂ ತುಂಬ ಇಷ್ಟ ಆಯಿತು, ತುಂಬ ಕನೆಕ್ಟ್ ಆಗತ್ತೆ. ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಲವ್ ಇದೆ, ಮತ್ತು ಡೈರೆಕ್ಟ್ರ್ ತಲೆ ಮೈಂಡ್ ಸೆಟ್ಟೇ ಬೇರೆ ಥರ ಇದೆ ಈ ಸಿನಿಮಾದಲ್ಲಿ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇದು ಎರಡನೇ ಸಲ ನಾನು ಸಿನಿಮಾ ನೋಡ್ತಾ ಇರೋದು, ತುಂಬಾ ಒಂದು ಖುಷಿ ಆಗ್ತಾಯಿದೆ. ಅದು ಬಟ್ ಏನು ಬೇಜಾರಂದರೆ ಈ ಸಿನಿಮಾಗಳಿಗೆ ಥಿಯೇಟರ್ ಸ್ಕ್ರೀನ್ಗಳು ಸಿಗ್ತಾ ಇಲ್ಲ, ಇಂಥ ಒಳ್ಳೆ ಸಿನಿಮಾಗಳಿಗೆ ಸ್ಕ್ರೀನ್ಗಳನ್ನ ಕೊಡ್ತಾ ಇಲ್ಲ, ನಮ್ಮ ಕನ್ನಡ ಇಂಡಸ್ಟ್ರಿಯವರೇ ಕೊಡ್ತಾ ಇಲ್ಲ. ನಿಜವಾಗ್ಲೂ ಅದು ಬೇಜಾರಾಗ್ತದೆ. ಇಂಥ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾನ ಬೆಳಿಬೇಕು, ತುಂಬ 100 ಡೇಸ್ ಸಕ್ಸಸ್ಫುಲ್ ಆಗಬೇಕು ಆ್ಯಕ್ಚುಲಿ. ಇಂಥ ಸಿನಿಮಾಗಳು ನಿಜವಾಗ್ಲೂ ಇವತ್ತು ಥಿಯೇಟ್ರಿಗೆ ಬಂದು ಜನ ನೋಡ್ತಾ ಇಲ್ಲ, ತುಂಬ ಬೇಜಾರಾಗ್ತದೆ. ಇಂಥ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಕನ್ನಡಿಗರಿಗೆ ದಯವಿಟ್ಟು ಕೇಳ್ತೀವಿ, ಯಾವ್ದ್ಯಾವ್ದೋ ಎಲ್ಲೆಲ್ಲೋ ಖರ್ಚು ಮಾಡ್ತೀರ ಹೋಗಿ, ಇಂಥ ಒಳ್ಳೆ ಸಿನಿಮಾಗ 100 ರೂಪಾಯಿ ಕೊಟ್ಟು ಸಿನಿಮಾ ನೋಡಿ, ಆವಾಗ ಗೊತ್ತಾಗತ್ತೆ ಇಂಥ ಒಳ್ಳೆ ಸಿನಿಮಾ ನಿಜವಾಗ್ಲೂ ಆ್ಯಡ್ಸಪ್ ಬೆಳೆದಲ್ಲೂ. ಆ ಸ್ಟೋರಿ ಮಾತ್ರ ಮಸ್ತಾಗಿದೆ ಸರ್, ತುಂಬ ಇಷ್ಟ ಆಯಿತು. ಮತ್ತು ಪೊಲೀಸ್ಗೆ ಅರ್ಪಣೆ ಮಾಡಿದ್ರಿ ಸರ್ ಈ ಸಿನಿಮಾನ, ಅದು ತುಂಬ ಖುಷಿ. ದಯವಿಟ್ಟು ಪೊಲೀಸ್ ಆಗಿರ್ಬೋದು, ಯಾರೇ ಒಬ್ಬ ಕಾನ್ಸ್ಟೇಬಲ್ ಆಗಿರ್ಬೋದು, ಪ್ರತಿಯೊಬ್ಬರು ಯಾರೇ ಯಾವುದೇ ಒಂದು ನಾವು ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಒಂದು ಕೆಲಸ ಮಾಡ್ತೀವಿ, ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಲಿ ಅಂತ ಕೇಳ್ಕೊತೀನಿ.
ಮೂವಿ ಬಂದು ಚಿಂದಿ ಅಲ್ಟಿ.
ಧೀರ ಸಾಮ್ರಾಟ್ ಮೂವಿ ಮಾತ್ರ ಸೈಕಾಗಿದೆ. ಸಪೋರ್ಟ್ ಮಾಡಿ, ಹೊಸ ಕಲಾವಿದ್ರಿಗೆ ಸಪೋರ್ಟ್ ಮಾಡ್ರಿ. ಇವಾಗ ಅಷ್ಟು ಅಷ್ಟು ಎಫೆಕ್ಟ್ ಹಾಕಿ ಮಾಡವ್ರೆ. ಇವಾಗ ಎಲ್ಲರಿಗೂ ನಾನು ಕೇಳ್ಕೊಳೋದಿಷ್ಟೇ, ಹೊಸ ಕಲಾವಿದರನ್ನ ಬೆಳೆಸಿ. ಧೀರ ಸಾಮ್ರಾಟ್ ಮೂವಿ ಚೆನ್ನಾಗಿದೆ. ಹೊಸ ಫಿಲಮ್ನ ಬಂದಾಗ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡಿ. ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತೀರಾ, ಫುಲ್ ಬಟ್ಟೆ ಗಿಟ್ಟೆಲ್ಲ ಬಿಚ್ಕೊಂಡು ಆಡಾಡೋರ್ಗಳೇ ಸಪೋರ್ಟ್ ಮಾಡ್ತೀರಾ. ನಮ್ಮ ಕನ್ನಡ ಇಂಡಸ್ಟ್ರಿ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳಕ್ಕೆ ಇಷ್ಟಪಡೋದು.
ಹೋಗ್ತಾ ಹೋಗ್ತಾ ಮೂವಿ ನೋಡ್ತಾ ಇದ್ದಂಗೆ ನನಗೆ ಒಂದು ಅರ್ಥ ಆಗಿದೆ ಏನಂದರೆ, ನಾನು ಅಂದ್ಕೊಂಡಿದ್ದೆ ಒಂದು, ಆದರೆ ಇಲ್ಲಿರುವಂಥ ಆ ಒಂದು ಸಸ್ಪೆನ್ಸು, ಥ್ರಿಲ್ಲಿಂಗು ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಹೋಗ್ತಾ ನೋಡ್ತಾ ಇದ್ರೆ ಮೂಢನಂಬಿಕೆಗಳು ಯಾವ ರೀತಿಯಾಗಿ ಇನ್ನೂ ನಮ್ಮ ಒಂದು ದೇಶದಲ್ಲಿದೆ ಅದನ್ನು ತುಂಬ ನೀಟಾಗಿ ಡೈರೆಕ್ಟರ್ ತೋರಿಸಿದ್ದಾರೆ. ಒಂದೊಂದು ಶಾಟು ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಎಲ್ಲರೂ ಹೇಳ್ತಾರೆ ಕನ್ನಡ ಮೂವೀಸು ಒಂದು ತಕ್ಕ ಮಟ್ಟಿಗೆ ಇರುತ್ತೆ, ಒಂದು ವಾರಗೆ ಎಷ್ಟೋ ಸಿನಿಮಾಗಳು ರಿಲೀಸ್ ಆಗ್ತಾ ಇರುತ್ತೆ ಅಂತ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ಮೂವಿ ನೋಡಿ. ಆ ಮೂವಿ ನೋಡಿದಾಗಲೇ ನಿಮಗೊಂದು ಅರ್ಥ ಆಗುತ್ತೆ ಈ ಒಂದು ಮೂವಿಗಳಲ್ಲಿ ಎಷ್ಟು ಮಟ್ಟಿಗೆ ಸೌಂಡ್ ಎಫೆಕ್ಟ್ ಹಾಕಿದ್ದಾರೆ, ಎಡಿಟಿಂಗ್ ಎಷ್ಟು ಮಟ್ಟಿಗೆ ಮಾಡಿದ್ದಾರೆ, ಒಂದೊಂದು ಶಾರ್ಟ್ಸ್ ಅಷ್ಟೇ ಹೇಳ್ಬೇಕಂದ್ರೆ ಈ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಸೂಪರ್ ಆಗಿದೆ. ಇಷ್ಟೊಂದು ಡಿಫ್ರೆಂಟ್ ಆಗಿರುತ್ತೆ ಅಂತ ನಾನಂತೂ ಅಂದ್ಕೊಂಡಿದ್ದಿಲ್ಲ. ಸೊ.